ನಮಸ್ಕಾರ. ಈಗ ನಿಮಗೆ ಏಳಿಗೆ ಅಭಿವೃದ್ಧಿ ಆಗಬಾರ್ದು ಅಂತ ನಿಮಗೆ ಯಾರಾದರೂ ಮಾಡಿಸಿರ್ತಾರೆ. ಮಾಟ ಮಂತ್ರನೋ, ವಾಮಾಚಾರನೋ, ಗಾಳಿ ಸೋಂಕು, ಇನ್ನೊಂದು ಮತ್ತೊಂದು ಏನೇನೋ ಇರುತ್ತಲ್ಲ. ಈಗ ನಿಮಗೆ ನಮ್ಮ ಏಳಿಗೆ ಅಭಿವೃದ್ಧಿ ಆಗಬಾರ್ದು, ಹಣಕಾಸಿನ ವಿಚಾರದಲ್ಲಿ ಇರ್ಬೋದು, ಆರೋಗ್ಯದ ವಿಚಾರದಲ್ಲಿ ಇರ್ಬೋದು, ಸಾಲ ಬಾಧೆ ವಿಚಾರದಲ್ಲಿ ಇರ್ಬೋದು, ವ್ಯಾಪಾರದ ವಿಚಾರದಲ್ಲಿ ಇರ್ಬೋದು, ಬಿಸ್ನೆಸ್ ವಿಚಾರದಲ್ಲಿ ಇರ್ಬೋದು, ಗಂಡ ಹೆಂಡತಿ ನಡುವೆ ಇರ್ಬೋದು, ಅತ್ತೆ ಸೊಸೆ ನಡುವೆ ಇರ್ಬೋದು, ಯಾವುದೇ ವಿಚಾರದಲ್ಲಿ ಇರ್ಬೋದು. ಈ ನಮಗೆ ಮಾಟ ಮಾಡಿಸ್ಬಿಟ್ಟಿದ್ದಾರೆ, ನಮಗೆ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ ಅಂತ ನಿಮಗೆ ಅನುಮಾನ ಇರುತ್ತಲ್ಲ, ದುಡ್ಡಿನ ವಿಚಾರಕ್ಕೆ, ಆಸ್ತಿಗಳ ವಿಚಾರಕ್ಕೆ, ಗಂಡ ಹೆಂಡತಿ ವಿಚಾರಕ್ಕೆ, ಅತ್ತೆ ಸೊಸೆ ವಿಚಾರಕ್ಕೆ, ಆರೋಗ್ಯ, ಯಾಕೋ ಆರೋಗ್ಯ ಸಮಸ್ಯೆನೇ ನನಗೆ ಸರಿ ಹೋಗ್ತಿಲ್ಲ, ನನಗೆ ಯಾರಾದರೂ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರಾ, ಇದನ್ನು ಹೆಂಗೆ ಕಂಡುಹಿಡಿಯೋದು ಅಂತ ಯೋಚನೆ ಮಾಡ್ತಾ ಇರ್ತೀರ. ಅದಕ್ಕೊಂದು ಅದ್ಭುತವಾದ ಪರಿಹಾರ ಕೊಡ್ತೀನಿ, ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಇದೊಂದು ದೀಪನ ಪ್ರತಿ ಹುಣ್ಣಿಮೆ ದಿನ, ಪ್ರತಿ ಅಮಾವಾಸ್ಯೆ ದಿನ ಮಧ್ಯರಾತ್ರಿ ಹನ್ನೆರಡು ಗಂಟೆ ಒಳಗಡೆ ನಿಮ್ಮ ಮನೆ ಒಳಗಡೆ ಹಚ್ಚಬೇಕು. ಹಾಲಲ್ಲಿ, ನಿಮ್ಮ ಮನೆ ಹಾಲಲ್ಲಿ ಹನ್ನೆರಡು ಗಂಟೆಗೆ ಹಚ್ಚಬೇಕು. ಹಚ್ಚಿಬಿಟ್ಟು ಆ ಒಂದು ದೀಪದ ಮುಂದೆ ಕೂತ್ಕೊಂಡು ಓಂ ಪಂ ಪ್ರತ್ಯಂಗಿರಾ ದೇವಿ ನಮಃ, ಓಂ ಫಂ ಪ್ರತ್ಯಂಗಿರಾ ದೇವಿ ನಮಃ, ಓಂ ಫಂ ಪ್ರತ್ಯಂಗಿರಾ ದೇವಿ ನಮಃ ಅಂತ. ಫಂ ಅಂದರೆ ಪ್ರತ್ಯಂಗಿರಾ ದೇವಿ ಬೀಜಾಕ್ಷರ ಮಂತ್ರ. ಈ ಮಂತ್ರನ ಒಂದು ಅರ್ಧ ಗಂಟೆ ಪಠಣೆ ಮಾಡಬೇಕು. ಪಠಣೆ ಮಾಡಿದಾಗ ನಿಮಗೆ ಡೌಟ್ ಇರ್ತತೆ ಯಾರಾದ್ರ ಮೇಲೆ, ಒಂದು ಮೂರು ಜನ ವ್ಯಕ್ತಿಗಳ ಮೇಲೆ, ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ, ಆ ಮೂರು ಜನ ವ್ಯಕ್ತಿಗಳ ಮೇಲೆ ನಿಮಗೆ ಡೌಟ್ ಇರುತ್ತೆ. ಇಂಥರೇ ಮೋಸ್ಟ್ಲಿ ನಮಗೇನಾದರೂ ಮಾಡಿಸಿರ್ಬೋದು ಮಾಟ ಮಂತ್ರ ವಾಮಾಚಾರ ಅಂತ ಏನೋ ಒಂದು ನಿಮಗೆ ಡೌಟ್ ಇರುತ್ತಲ್ಲ, ಆ ಡೌಟು ನಿಮಗಲ್ಲಿ ಕ್ಲಿಯರ್ ಆಗುತ್ತೆ. ಅವ್ರ ಹೆಸರು ನಿಮಗೆ ಗೋಚಾರ ಆಗ್ತಾ ಹೋಗುತ್ತೆ. ಯಾರು ಮಾಡಿಸಿದ್ದಾರೆ ಅಂತ ಖಂಡಿತವಾಗ್ಲೂ ನಿಮಗೆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಬಂದು ಅದು ಅಪಿಯರ್ ಆಗ್ತಾ ಹೋಗುತ್ತೆ. ಅರ್ಥ ಆಯ್ತಾ? ಆವಾಗ ಅದನ್ನು ಏನು ಮಾಡಬೇಕು? ರಿವರ್ಸ್ ಆಗಬೇಕು ಅವ್ರಿಗೆ, ಅವ್ರಿಗೆ ರಿವರ್ಸ್ ಆಗಬೇಕು. ಯಾರು ನಿಮಗೆ ಮಾಟ ಮಂತ್ರ ಮಾಡಿಸಿದ್ರೆ, ಸುಮ್ಮ ಸುಮ್ಮನೆ ಅಲ್ಲ, ನಿಮಗೇನಾದರೂ ಮಾಟ ಮಂತ್ರ ನಿಜವಾಗ್ಲೂ ಮಾಡಿಸಿದ್ರೆ ಅವ್ರಿಗೆ ರಿವರ್ಸ್ ಆಗಬೇಕಪ್ಪ ಅಂದರೆ ಏನು ಮಾಡಬೇಕಪ್ಪ ಅಂತಂದರೆ, ನೀವು ಪ್ರತಿ ಮಂಗಳವಾರದ ದಿನ, ಪ್ರತಿ ಶನಿವಾರದ ದಿನ, ಪ್ರತಿ ಅಮಾವಾಸ್ಯೆ ದಿನ, ಪ್ರತಿ ಹುಣ್ಣಿಮೆ ದಿನ ಹನುಮಾನ್ ಚಾಲೀಸ್ ಏಳು ಬಾರಿ ಪಠಣೆ ಮಾಡಬೇಕು. ಏಳು ಬಾರಿ ಮನೆಯಲ್ಲಿ ಪಠಣೆ ಮಾಡೋದ್ರಿಂದ ನಿಮಗೆ ಯಾರಾದರೂ ಏಳಿಗೆ ಅಭಿವೃದ್ಧಿ ಆಗಬಾರ್ದು ಅಂತ ಮಾಟ ಮಂತ್ರ ಮಾಡಿಸಿದ್ರೆ, ವಾಮಾಚಾರಗಳು ಮಾಡಿಸಿದ್ರೆ, ಪದೇ ಪದೇ ಆರೋಗ್ಯ ಸಮಸ್ಯೆ ನಿಮಗೆ ಬರ್ತಾ ಇದ್ದು, ಹಣಕಾಸಿನ ಸಮಸ್ಯೆ ಬರ್ತಾ ಇದ್ದು, ಸಾಲಬಾಧೆ ಸಮಸ್ಯೆ ಬರ್ತಾ ಇದ್ದು, ಗಂಡ ಹೆಂಡತಿ ನಡುವೆ ಮಾಡಿಸಿರೋದು, ಅತ್ತೆ ಸೊಸೆ ನಡುವೆ ಮಾಡಿಸಿರೋದು, ಮನೆಯಲ್ಲಿ ಕುಟುಂಬ ಕಲಹ, ಜಗಳಗಳು, ಆಸ್ತಿ ವಿಚಾರಕ್ಕೆ ಮಾಡಿಸಿರೋದು, ವ್ಯಾಪಾರ ಬಿಸ್ನೆಸ್ ಡಲ್ ಆಗಲಿ, ವ್ಯಾಪಾರನೇ ನಡಿಬಾರ್ದು, ಕುಸಿದು ಕೆಳಗಡೆ ಬಿದ್ದು ಬಿಡಲಿ ಅಂತ ಯಾರಾದರೂ ಇರ್ತಾರೆ ಸಂಬಂಧಿಕರು, ಬಂಧು ಬಳಗದವರು, ಫ್ರೆಂಡ್ಸುಗಳು, ದೂರ ದೂರ ಎನಿಮೀಸು, ಶತ್ರುಗಳು ಇಂಥವ್ರು ಇರ್ತಾರೆ. ಆವಾಗ ಏನು ಮಾಡಬೇಕು? ಯಾರಾದರೂ ನಿಮಗೇನೇ ಮಾಟ ಮಂತ್ರ ಮಾಡಿಸಿದ್ರು ಅವ್ರಿಗೆ ರಿವರ್ಸ್ ಆಗಬೇಕಪ್ಪ ಅಂತಂದರೆ, ಪ್ರತಿ ಅಮಾವಾಸ್ಯೆ ದಿನ, ಪ್ರತಿ ಹುಣ್ಣಿಮೆ ದಿನ ಮನೆ ಒಳಗಡೆ ಒಂದು ದೀಪ ಹಚ್ಚಬೇಕು. ಯಾವ ದೀಪ ಅಂದರೆ ಈ ಬೇವಿನ ಎಣ್ಣೆ ಪ್ಲಸ್ ಎಳ್ಳೆಣ್ಣೆ ಪ್ಲಸ್ ಅಂಕೋಲೆ ಎಣ್ಣೆ, ಬೇವಿನ ಎಣ್ಣೆ ಪ್ಲಸ್ ಎಳ್ಳೆಣ್ಣೆ ಪ್ಲಸ್ ಅಂಕೋಲೆ ಎಣ್ಣೆ ಮೂರು ಈಕ್ವಲ್ ಪ್ರಮಾಣ ಇರಬೇಕು. ಅದಕ್ಕೆ ಒಂದು ಸ್ಪೂನು ಖಾರದ ಪುಡಿ ಹಾಕ್ಬಿಟ್ಟು ಒಂದು ಬಾಟ್ಲಲ್ಲಿ, ಒಂದು ಡಬ್ಬಿಯಲ್ಲಿ ಬೇವಿನ ಎಣ್ಣೆ, ಎಳ್ಳೆಣ್ಣೆ, ಅಂಕೋಲೆ ಎಣ್ಣೆ ಮೂರನ್ನು ಮಿಕ್ಸ್ ಮಾಡಿ ಒಂದು ಡಬ್ಬಿಯಲ್ಲಿ, ಒಂದು ಬಾಟ್ಲಲ್ಲಿ ಅದಕ್ಕೊಂದು ಸ್ಪೂನು ಖಾರದ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಶೇಕ್ ಮಾಡಿ ಇಟ್ಕೊಬೇಕು. ಒಂದು ಮಣ್ಣಿನ ದೀಪದಲ್ಲಿ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿ, ದೀಪದ ಬತ್ತಿ ಹಾಕಿ ಹಚ್ಚಿಬಿಟ್ಟು ಅದನ್ನು ದಕ್ಷಿಣಾಭಿಮುಖವಾಗಿ ಉರಿಯಂಗೆ ದೀಪ ಇರಬೇಕು. ನೀವು ದಕ್ಷಿಣಾಭಿಮುಖವಾಗಿ ಕುತ್ಕೊಂಡು ನೀವು ಈ ಮಂತ್ರ ಓಂ ಫಂ ಪ್ರತ್ಯಂಗಿರಾದೇವಿ ನಮಃ, ಓಂ ಫಂ ಪ್ರತ್ಯಂಗಿರಾದೇವಿ ನಮಃ, ಓಂ ಫಂ ಪ್ರತ್ಯಂಗಿರಾದೇವಿ ನಮಃ ಅಂತ ಅರ್ಧ ಗಂಟೆ ಈ ಮಂತ್ರ ಪಠಣೆ ಮಾಡಬೇಕು. ಆವಾಗ ನಿಮಗೆ ಯಾರು ಮಾಡಿಸಿದರೆ ಅನ್ನೋ ಆ ವ್ಯಕ್ತಿ ನಿಮಗೆ ಮೈಂಡಲ್ಲಿ, ಮನಸ್ಸಿನಲ್ಲಿ ಗೋಚಾರ ಆಗ್ತಾ ಹೋಗುತ್ತೆ, ಅವನ ಹೆಸರು ಗೊತ್ತಾಗುತ್ತೆ. ಆವಾಗ ನೀವೇನು ಮಾಡಬೇಕು, ಅವ್ರಿಗೆ ರಿವರ್ಸ್ ಆಗಬೇಕು ಅಂತಂದರೆ ಏನೂ ಮಾಡೋಂಗಿಲ್ಲ. ಪ್ರತಿ ಮಂಗಳವಾರ, ಪ್ರತಿ ಶನಿವಾರ, ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿನ ಏಳು ಬಾರಿ ಹನುಮಾನ್ ಚಾಲೀಸ್ ಪಠಣೆ ಮಾಡಿ ಸಾಕು. ಅರ್ಥ ಆಯ್ತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.